ಫ್ರೆಂಡ್ಸ್, ರಾಮಾಚಾರಿ ಮತ್ತು ಚಾರು ಅದ್ಭುತವಾದಂತ ನಟ ಮತ್ತು ನಟಿ, ಅದರಲ್ಲಿ ಡೌಟೇ ಇಲ್ಲ. ನೀವು ವಿಡಿಯೋದಲ್ಲಿ ಚಾರು ನಿಜವಾದ ತಂಗಿ ಹೇಗಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. Mouna ಪಾತ್ರವನ್ನ ಮಾಡ್ತಿರುವಂತ ನಟಿಯೇ ಚಾರು ಅಂತ ತುಂಬಾ ಚೆನ್ನಾಗಿ ಅವರು ಕೂಡ ನಟಿಸ್ತಾ ಇದ್ದಾರೆ. ಎಲ್ಲ ಕಡೆ ಫೇಮಸ್ ಆಗಿದ್ದಾರೆ. ಮೊದಲ ಪ್ರಾಜೆಕ್ಟ್ ಇದಾಗಿತ್ತು. ಮೊದಲ ಪ್ರಾಜೆಕ್ಟ್ ನಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಕಂಡಿದ್ದಾರೆ ನೋಡಿ. ಜೊತೆಗೆ ಪ್ರತಿ ವರ್ಷವೂ ಕೂಡ ಅನುಬಂಧ ಅವಾರ್ಡ್ಸ್ ಬರುತ್ತೆ, ಇವರಿಗೆ ಅವಾರ್ಡ್ಗಳು ಸಿಗುತ್ತೆ. ಅದ್ಭುತ ಡ್ಯಾನ್ಸ್ ಮಾಡ್ತಾರೆ, ಪರ್ಫಾರ್ಮೆನ್ಸ್ ಗಳೆಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಸೀರಿಯಲ್ಸ್ ಅಂದೇ ಕಾರ್ಯಕ್ರಮ ಲಾಸ್ಟ್ ಟೈಮ್ ನಡೆದಿತ್ತು, ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಒಟ್ಟಿಗೆ ಚಾರು ಮತ್ತು ರಾಮಾಚಾರಿ ಡ್ಯಾನ್ಸ್ ಮಾಡಿರ್ತಾರೆ. ತುಂಬಾನೇ ಸಪೋರ್ಟ್ ಫ್ಯಾಮಿಲಿ ಕಡೆಯಿಂದ ಸಿಗ್ತದೆ. ಚಾರು ಅವರು ದಿನನಿತ್ಯ ಬೆಳಗ್ಗೆ ಹೋದ್ರೆ ಸಂಜೆ ಆಗುತ್ತೆ ಶೂಟಿಂಗ್ ಮುಗಿಸ್ಕೊಂಡ್ ಬರಕ್ಕೆ. Mouna ಅಂತ ನಿಜವಾದ ಹೆಸರು Mouna ಗುಡ್ಡೆ ಮನೆ. ಅದ್ಭುತವಾದಂತ ನಟಿ, ಸಖತ್ತಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ಒಟ್ಟಿನಲ್ಲಿ ಒಂದು ಕುಟುಂಬದ ಸಪೋರ್ಟ್ ಇಂದಲೇ ಇಷ್ಟರ ಮಟ್ಟಿಗೆ ಅವರು ಬಂದಿರೋದು. ಸದ್ಯಕ್ಕೆ ಎಂತ ಅಂತ ಒಂದು ಟ್ವಿಸ್ಟ್ ಗಳು ಬಂದಿದೆ ಅಂತ ನೀವು ನೋಡಿರ್ಬೋದು. ಭಾರಿ ರೀತಿಯಲ್ಲಿ ಒಂದು ಟ್ವಿಸ್ಟ್ ಗಳು ಕೂಡ ಬದಲಾವಣೆಗಳು ಕೂಡ ಬಂದಿದೆ. ಚಾರು ಬಹಳಷ್ಟು ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಾ ಇದ್ದಾಳೆ ರಾಮಾಚಾರಿನ ಉಳಿಸ್ಕೊಳ್ಳೋಕೆ. ಆಕೆ ಆಂಬುಲೆನ್ಸ್ ಡ್ರೈವಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾಳೆ. ಅಷ್ಟರ ಮಟ್ಟಿಗೆ ಒಂದು ಹರಸಾಹಸ ಪಡ್ತಾ ಇದ್ದಾಳೆ. ರಾಮಾಚಾರಿನ ಕಾಪಾಡಬೇಕು, ಆತನನ್ನ ಬದುಕಿಸ್ಬೇಕು ಅಂತ ಗುರೂಜಿ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ ಆಸ್ಪತ್ರೆಯಿಂದ ಕೂಡ ಎಸ್ಕೇಪ್ ಮಾಡಿಸಿದ್ದಾಳೆ. ಒಟ್ಟಿನಲ್ಲಿ ಒಂದು ಫ್ಯಾಮಿಲಿ ಸಪೋರ್ಟ್ ಇದೆಯಲ್ಲ, ತುಂಬಾನೇ ಸಪೋರ್ಟ್ ಮಾಡ್ತಾರೆ. Mouna ಅವರು ಅದ್ಭುತವಾದಂತ ನಟಿಯಾಗಿದ್ದಾರೆ. ಒಳ್ಳೆ ಸಿನಿಮಾದಲ್ಲಿ ನಟಿಸ್ಬೇಕೆಂಬ ಆಸಕ್ತಿ ಕೂಡ ಇತ್ತು. ಅದಕ್ಕೆ ಧಾರಾವಾಹಿ ಪ್ರಾಜೆಕ್ಟ್ ಅನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ, ಒಳ್ಳೆ ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಸಿನಿಮಾದಲ್ಲಿಯೂ ಕೂಡ ನಟಿಸ್ತಾರೆ ಅಂತ ನೋಡ್ತಾ ಇರ್ಬೋದು. ಇವರೇ Mouna ಅವರ ಅದ್ಭುತವಾದಂತ ತಂಗಿ.